ರೋಡಿಗೆ ಒಂದ್ ಅಂಗಡಿ ಹಾಕಿನಿ, ದಿನಕ್ ನಾಲ್ಕೈದ್ ಸಲ ಕಸ ಹೊಡಬೇಕ್ ನಾ. ಧೂಳೆಲ್ಲಾ ನಮ್ಮ ಅಂಗಡಿಗೆ ಬರ್ತೈತದ. ಇವ್ ಯಾವಾಗಿಂತ ನಮ್ಮ ಎಗ್ರೆಸ್ ಅಂಗಡಿ ಹಾಕ್ಯಾನ ನಮ್ಮ ಅಂಗಡಿ ಮುಂದೆ, ಅವಾಗಿಂತ ನಮ್ ಗಿರಾಕಿನ ಕಡಿಮೆ ಆಗ್ಯಾವ. ಒಂದ್ ಎರಡ್ ದಿನದಾಗ ಲಿಂಬೆಹಣ್ಣು ತಿರ್ಗಿಸ್ಬಿಡ್ತೀನಿ, ನಿಮ್ಗೆ ಒಟ್ಟ ಗಿರಾಕಿ ಹೋಗ್ಬಾರ್ದು, ಎಲ್ಲಾ ನಂಗ ಬರ್ಬೇಕ. ಏ ಮಬ್ಬರ್ಸಿ ಮಗನ, ಕೆಲ್ಸ ಮಾಡ್ಲೆ ಬರೇ ಒದ್ರಾಡ್ಕೊಂತ ಕುಂದಿರ್ತೇನೆ. ಎಟ್ಟರ ಸಂಕಟ ಮಾರಾಯ ಅವಂಗ. ನಮ್ ಕೂಡ ಕಾಂಪಿಟಿಷನ್ ಕಟ್ಬಿಟ್ಟ ನೀವು ನಮ್ ಕೂಡ. ನಮ್ದೆಲ್ಲಾ ಲೋ ಆಗೈತಿ, ಇನ್ನೂ ಎರಡ್ ದಿನ ಅಷ್ಟೇ. ಯಪ್ಪಾ ದೇವ್ರೇ, ಗಿರಾಕಿ ಚಲೋ ಬರ್ಲಿ ಅವತ್ತ. ಅವ್ ಮುಂದಿನ ಅಂಗಡಿ ಹಂಗ ಎಗರೆಸ್ದಂಗ ಗಿರಾಕಿನ ಬರ್ಬಾರ್ದ, ಎಲ್ಲಾ ನನಗ ಬರ್ಬೇಕು, ಹಂಗ ಮಾಡ್ಬಿಡು ದೇವ್ರೆ. ಈಕಿ ಬಾಂಡೆ ತೊಳಕಿ ಅಮ್ಮ ಇನ್ನೂ ಎಲ್ಲದಾಳ ನೋಡಕಿ. ನಾನ ಲೇಬರ್ ಹಾಕಿನ ಮಾಲಕ್ ಆಗಿಬಿಟ್ಟಾಳ ಬಂದ್ಲ. ಯಮ್ಮ ಗೊತ್ತಾಕೈತಿಲ್ವೇ ನಿಂಗೆ?
ಯಾಕ?
ಅಲ್ಲ ಗಿರಾಕಿ ಎಲ್ಲ ಅವ ಕಸ್ಕೊಂಡ್ ನಾನ್ ಮುಂದಿನ ಮುಂದಿನ ಅಂಗಡಿ ಅವ.
ಅವ್ಯಾಕ ನೀ ಯಾಕೆ ಕೊಟ್ಟೆ ಅವ ಕಸೊಳಗ?
ಅಲ್ಲಿ ಬೇ ಲಗುನ ಬಂದ ಬಾಂಡೆ ತೊಳಿಬೇಕ, ಎಲ್ಲಾ ಅಂಗಡಿ ಸ್ವಚ್ಛ ಮಾಡ್ಬೇಕ ಅನ್ನೋದು ಗೊತ್ತಿಲ್ಲ. ನಾನ ಲೇಬರ್ ಆಗಿ ನೀನ ಮಾಲಕಾಗಿ.
ಈಗ ಇಟ ಮಟ ನೀ ಏನ್ ಮಾಡಿದಿ? ಗಿರಾಕಿ ಬಂದಿದ್ದಿಲ್ಲ ಒಂದರ?
ಏನ್ ಬಿಡ್ವೆ, ಮುಂಜಾಲಿಂತ ಒಂದು ಗಿರಾಕಿ ಇಲ್ಲ.
ನಿನ್ ಹೊಲಸು ಮಸಡಿಗೆ ಯಾವ ಬರ್ತಾವ ಗಿರಾಕಿ? ನಿನ್ನ ಮಕಾರ ಮಕಾರ ನಿಂದ ನಿನ್ನ ಮಕದಾಗ ನಾನು ಥೂ ನಿನ್ನ ನೀನು.
ಹಾ, ಏನ್ ಮಾಡ್ಬೇಕ್ ಬಿಡ್ಬೆ, ಬೆಳಗಿಂತ ಗಿರಾಕಿನೇ ಇಲ್ಲ.
ನಾ ಒಂದ್ ಪ್ಲಾನ್ ಹೇಳ್ತೇನೆ, ಮಾಡ್ದೆ ಹಂಗ?
ಹಾ ಬೇ ಬರ್ ಬರೀ ಹಂಗ ಮಾಡು. ಅಮ್ಮ ನೀ ಬಾಂಡೆ ಗಿಂಡೆ ತೊಳಿ, ನಾ ರೆಡಿ ಮಾಡ್ತೀನಿ ಪ್ಲಾನ್.
ಹ್ಮ್, ಎಲ್ಲಾ ಹೇಳ್ಕೊಟ್ನೇನ, ಮತ್ತ ಮಾಡೋದೇನ್ ಮಾಡಿ?
ನಿನ್ನ ಅಂಗಡಿ ಮಾತ್ರ ಹಲ್ಲಾಡಿಸ್ತೀನಿ ಅವೇ. ಇನ್ನೊಂದ್ ಸ್ವಲ್ಪ ದಿನ ತಡಿ, ಎರಡ್ ಮೂರ್ ದಿನ ಲಿಂಬೆಹಣ್ಣು ತಿರ್ಗಿಸಿ ಬರ್ತೇನೆ ನಿಂಗ.
ಶೇಖ್ಯಾ ಹೊಟ್ಟೆ ಸಾಕತೈತ್ಲಿ.
ಅಣ್ಣ ಏ ನಂದು ಹೊಟ್ಟೆ ಹಸಿದೈತಿ ಅಣ್ಣ.
ಕಿಸದಾಗ ನೋಡಿದ್ರ ಒಂದು ಹ್ಮ್ ಮತ್ ಕಿಸದಾಗ ಒಂದ್ ರೂಪಾಯಿ ಇಲ್ಲ.
ಏನೇ ಹಾಕ್ಯಾರ ಬಾ ಅಣ್ಣ ನೋಡೋಣ.
ಏನೋ ಬರ್ತಾರ ಬಾರ್ಲಿ.
ಅಣ್ಣ
ಫ್ರೀ ಇಡ್ಲಿ ಫ್ರೀ ತಿನ್ನ ಬರ್ರಿ. ಏ ಫ್ರೀ ಇಡ್ಲಿ ಇಲ್ಲೇ ಬಾ ತಿನ್ನನ್ ಬಾ. ಯಾರದಿರಿ ಅಣ್ಣಾರ?
ಬಂತ್ ನೋಡು ಬಕ್ರಾ ಗಿರಾಕಿ ಫಸ್ಟ್. ಅಣ್ಣ ಏನ್ ಬೇಕ್ರಣ್ಣ?
ಎಲ್ಲಿ ಎರಡ್ ಇಡ್ಲಿ ಅಲ್ಲ, ಎರಡ್ ಇಡ್ಲಿ ತಗೊಂಬ.
ಎರಡ್ ಇಡ್ಲಿ ಅಣ್ಣ.
ಹಾ, ಮನ್ಯಾಗ್ನು ನಾಷ್ಟಾ ಮಾಡಿ ಬಂದಿಲ್ಲ, ಇಲ್ಲಿ ಹೊಟ್ಟಿ ತುಂಬ ಇಡ್ಲಿ ತಿನ್ನೋಣಂತ. ಏನ ಸಂಜೆ ಮಟ ಇಲ್ಲೇ ಕುಂದ್ರೋಣಂತ, ಫ್ರೀ ಇಡ್ಲಿ ಅಂತ. ಸಂಜೆ ಆಗು ಮಟ ಎಟ್ಟ ಬೇಕಟ್ಟ ಇಡ್ಲಿ ತಿನ್, ಮಗಲಾನ ಮುರಿನಂತಿ ಒಂದು ಹೊಟ್ಟಿಯ ಮೊದ್ಲ ಬಾಳ ಹಸೈತಿ. ಮನ್ಯಾಗ್ನು ಏನ್ ನಾಷ್ಟಾ ಮಾಡಿ ಬಂದಿಲ್ಲ. ಹ ಅಟ್ಟ ಮಾಡ ಪಾಟ್ನ ತಗೊಂಬರ್ರ.
ತಗೋರಣ್ಣ.
ಅಯ್ಯ
ಅಣ್ಣ ಚಟ್ನಿನೇ ಇಲ್ಲ ಅಣ್ಣ ಇದಕ್ಕೆ.
ಮತ್ತ ಹೆಂಗ ಹಂಗ ತಿನ್ಬೇಕೇನಪ್ಪ? ಇದ ಚಟ್ನಿ ಗಿಟ್ನಿ ಏನಿಲ್ಲನ?
ಏನ ಚಟ್ನಿ ಬೇಕಾ?
ಹ್ಞೂ ತಗೊಂಬಾರೋ. ಚಟ್ನಿ ಇಲ್ಲ ಅಂದ್ರೆ ಇಡ್ಲಿ ಇಲ್ಲ, ಇಡ್ಲಿ ಇಲ್ಲ ಅಂದ್ರೆ ಚಟ್ನಿ ಇಲ್ಲ. ಚಟ್ನಿ ತಗೊಂಬ ಪಟ್ನ.
ನೋಡ್ ನಾ ತೊಂಬರ್ಲಿ.
ಐ ತಗೊಂಬಾರೋ, ಏನ್ ನೋಡೋಣ ನೋಡೋಣ ಅನ್ನತಿ.
ಮುರ್ದ ಬಿಡ್ತಾರೆ ಇಡ್ಲಿ.
ಅಣ್ಣ ಇದೇ ವರ್ಷ ಬರ್ತಾನಿಲ್ಲ ಕೇಳಣ್ಣ ಅವ.
ತಗೊಂಬಾರ ಅಣ್ಣ ಪಾಟ್ನ.
ಹಾಕಣ.
ಇಲ್ಲಿ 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 ಮ್ಯಾಲ ಸ್ವಲ್ಪ.
ನನಗಟ್ಟ ಹಾಕಣ.
ಇನ್ನೊಂದ್ ಬೇಕನ ಇಡ್ಲಿ?
ಹ್ಞೂ.
ಏ ಇನ್ನೊಂದ್ ತಗೊಂಬಾರ ಇಡ್ಲಿ.
ಅಣ್ಣ ತಗೊಂಬಂದೆ. ಹಾ ತಗೋರಣ್ಣ.
ಏ ಚಟ್ನಿ ತಮ್ಮ ಅಣ್ಣ.
ಅಣ್ಣ ಎರಡನೇ ಸಲಾನೇ ತಿನ್ನತ್ತಿದ್ ನೋಡ್ ಮತ್ತೆ.
ಏ ತಮ್ಮ ಹೇಳ್ತದಾರು.
ಏ ಚಟ್ನಿ ತಗೊಂಬಾರು, ಎಟ್ಟ ಹೇಳತ್ತ ಅಷ್ಟ್ ಕೊಡು.
ತಿನ್ರಿ ತಿನ್ರಿ, ಎಟ್ ತಿಂತೀರಿ ಅಟ್ ತಿನ್ರಿ, ಎಟ್ ಕೇಳ್ತೀರ ಅಟ್ ಕೊಡ್ತೀನಿ. ಮಕ್ಕಳನ್ನ ಮೂರ್ತೀನಿ ಮಕ್ಕಳ್ರ ನಿಮ್ಗ ಐತಿ. ಅಣ್ಣ ಮತ್ತೇನಾರ ಬೇಕಾ?
ದಾಳು ಎದಕ್ ಬರ್ಕೋತಿ ಈ ಮನಿ ಬರ್ಕೋಟೆ ತಿನ್ನತ ನಮ್ಮ ಬಾಸ್.
ಬಾಸ್
ಹಾ
ಎಷ್ಟು ತಿಂದಿಲ್ಲ ಇಡ್ಲಿ?
ಐದಣ್ಣ.
ಐದ. ನಂದು ಬರಬ್ಬರ ಒಂದ್ ಡಜನ್ ಆತ್ ನೋಡಪ್ಪ, ಹನ್ನೆರಡು ಇಡ್ಲಿ ತಿಂದೆನ. ಕೈ ಕೈ ತಕ್ಕೊಂಡು ನೀರು ಬಾತ್ ತೊಗೊಂಬಾರು.
ಕೈ ತಕೊಳು, ಇವ ತಕೋರಿ, ಏನಾಗಲ್ಲ.
ಇದಾ? ಹ್ಮ್.
ಏ ಅಣ್ಣ ಓಯ್ ಯಾಕಡನ್ರಿ?
ಏನ ಹೊಂಟೆ ನಾವ್ ಮನಿ ಕಡೆ.
ಬಿಲ್ ಯಾರು ಕೊಡ್ತಾರ?
ಎದರ್ದ್ ಬಿಲ್ಲ?
ಹಾ ಇಡ್ಲಿದೆ.
ಇಡ್ಲಿ ಬಿಲ್ ಬಾಲ್ ಸ್ವಲ್ಪ.
ಹಾ ಮತ್
ಇಡ್ಲಿ ಫ್ರೀ ತಿನ್ಬರ್ರಿ.
ಇಡ್ಲಿ ಫ್ರೀ ತಿನ್ಬರ್ರಿ, ಇಡ್ಲಿ ಫ್ರೀ ತಿನ್ಬರ್ರಿ.
ಹಾ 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 ಮುಂದ
ಅಣ್ಣ ನೋಡ, ಇಡ್ಲಿ ಫ್ರೀ ತಿನ್ಬರ್ರಿ. ಬಾಯ್ ಇಲ್ಲಿ ಬಾಯ್ ಹೋದ.
ಎಲ್ಲಿ ಚಟ್ನಿಗೆ ಐದ್ನೂರು ರೂಪಾಯಿ. ಹೊಸಡಿಕೆ ನಿನ್ ಹಿಂದ ಇತ್ತದ, ಓದಾಕ್ ಬರಂಗಿಲ್ಲ ನಿನಗ.
ನಾ ನೋಡಿಲ್ಲ ಅಣ್ಣ ಅದನ್ನ.
ಏನ್ ನೋಡಿಲ್ಲ ಇವಂಗ್ ಹಿಡ್ಕುರಿ ಅನ್ನಾರ.
ಏನ ನೀನು ಅಪ್ಪಿ ನೀನು ತಿನ್ನಿಲ್ಲ?
ನನಗೇನ್ ಸಂಬಂಧ ಇಲ್ರಿ, ಇವ್ ಕರ್ಕೊಂಡ್ ಬಂದನ್ರಿ ನಂಗ. ಇವಂಗ್ ಬಿಟ್ಟಿದ್ ನಿಮ್ಗ್ ಬಿಟ್ಟಿದ್ದ,
ಏ ನೀ ಬರ್ಕೊಂಬಂದಿ.
ಅದ್ರ ಸಂಬಂಧ ನಿಮ್ ಚಟ್ನಿ ಬೇಕು ಬ್ಯಾಡು ಬೇಕು ಬ್ಯಾಡ ಎರಡ್ ಸಲ ಕೇಳಿದೆ. ಬೇಕ್ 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 ನೀನು ಲೇ ಮಗನ.
ನನಗ್ ಸಂಬಂಧ ಇಲ್ಲ. ನೀವ್ ಏನಾರ ಮಾಡ್ಕೊರಿ ಇಬ್ರು ಮಂದಿ.
ಏ ಏ ಏ
ಓ ತೋ ತೋ
ಇವ್ ಕರ್ಕೊಂಡ್ ಬಂದ
ಓಯ್
ಏನಾಯ್ತು
ನನ್ಗೆ.
ನನ್ನೂ ಇಡ್ಲಿ ತಿಂದ ಮಕ್ಕಳ್ರೆ ಎಟ್ ತಿಂದಿರಿ? ಇಡ್ಲಿ ಲೆಕ್ಕ ಹಿಡಿದಿಲ್ಲ, ಚಟ್ನಿ ಹಿಡಿದಿನಿ. ಚಟ್ನಿ ಎಟ್ ತಗೊಂಡ್ರೆ ಅಟ್.
ಅದು ಹೊರಗ್ ಹಾಕ್ಬೇಕಿಲ್ಲ ನೀ ಬೋರ್ಡ.
ಹಾ ನಿಮ್ ಅಂತವ್ರು ಬರ್ತಾರಂತ ಹಿಂಗ ಹಾಕೇನ ಒಳಗ.
ಮುಗೀತಲ್ಲಪ್ಪ ಬೂಟ.
ಹಾ ಕೊಡ್ರಿ ರೊಕ್ಕ ಕೊಡ್ರಿ ಈಗ.
ಈ ತಗೋ ಫೋನ್ ಬಂದ್ ಇಸ್ಕೋ, ರೊಕ್ಕ ಕೊಟ್ಟು ಇಸ್ಕೊಂಡ್ ಹೋಕ್ಕೇನ್.
ಏ ನಿಂದು ಫೋನ್ ಕೊಡಿ. I phone ನಿನ್ ಫೋನ್ ತಗೊಂಡೆ ನಿಗೆ ಸ್ವಿಚ್ ಆಫ್ ಮಾಡಿ ಇಡ್ತೀನಿ. ಯಾವ ರೊಕ್ಕ ಕೊಡ್ತೀಯ ಅವ್ ಫೋನ್ ಕೊಟ್ಟು ಕಳಿಸ್ತೇನೆ ನಿಂಗ. ನಿನ್ ಫೋನ್ ಕೊಡಿ.
ಏ ನಂದ ತಿರುಗಾಡು ಫೋನ್ ಅಲ್ಲ ಅದು.
ಏ ಅವನ್ ಕಡೆ ಫೋನ್ ಇಲ್ಲಿ ತಗೋರಪ್ಪ ನಡ್ಲಿ.
ಕೊಳ್ಳಿಲ್ಲ ಅಂದ್ರೆ ಫೋನ್ ನಂಗ ನೋಡ, ಹೊಸಾದೈತಿ ಫೋನ್, ಚಲೋ ಆತ್ ಬಿಡ.
ಎಲ್ಲರ ಪುಕ್ಸಾಟಿ ಸಿಗ್ತೈತ ಅಂತ ಹೇಳಿ ತಿನ್ನಬಾರ್ದ, ನಾಯಿ ತಿಂದಂಗ ನಿನ್ನಿಂದ ಆಗಿತ್ತದ.
ಅಣ್ಣ ನಿನ್ನಿಂದಾಗ್ಯದ, ನೀ ಹದಿನೆಂಟು ತಿಂದಿ, ನಾ ಯಾಡ ತಿಂದೆ ನಾನು.
ಏ ಏನ್ ಹದಿನೆಂಟು ಹನ್ನೆರಡು ತಿಂದನ್ನ. ಏ ಸುಮ್ಮನೆ ಬಾಲಿಯಪ್ಪ.
ಅಣ್ಣ ಏನೇನೈತಿ?
ಏನೈತಿ ಏನೇನೈತ್ರಿ ತಿನ್ನಾಕ? ಅದು ಹಿಂಗ್ ಕೇಳ್ಬೇಕ. ನೀ ಏನೇನೈತ್ರಿ? ಸಣ್ಣವ್ರ ಇದೀರಿ, ಮುಖ ಇಟ್ರಲ್ಲೇ ಬುದ್ಧಿ. ಇಡ್ಲಿ, ವಡಾ, ದೋಸೆ, ಪೂರಿ, ಪಲಾವ, ರೊಟ್ಟಿ, ಸಾಂಬಾರ, ಚಪಾತಿ ಎಲ್ಲಾ ಐತಿ. ಏನ್ ಬೇಕು ಹೇಳ್ರಿ.
ಅಣ್ಣ ಅವೆಲ್ಲ ಏನು ಬೇಡ, ಒಂದ್ ಪ್ಲೇಟ್ ಇಡ್ಲಿ ಕೊಡು.
ಆ ಒಂದ್ ಪ್ಲೇಟ್ ಇಡ್ಲಿ ಬಂದ್ ಕೂಡ ಸೀದಾ ಹೇಳ್ಬೇಕಿಲ್ಲ, ಒಂದ್ ಪ್ಲೇಟ್ ಇಡ್ಲಿ ಕೊಡೋಣ ಅಂತಂದೆ ಕೊಟ್ಟು ಬಿಡ್ತಿದ್ದೆ. ಎಲ್ಲಾ ನಂದೆಲ್ಲಾ ಬಾಯಿ ನುಸಿದ್ರಿ. ಕೊಟ್ಟ ತಡಿ. ಏ ನೀವ್ ಮೂರ್ ಮಂದಿ ಇದೀರಿ, ಒಂದ್ ಪ್ಲೇಟ್ದಾಗ ಎರಡ್ ಇಡ್ಲಿ ಬರ್ತಾವ, ಹೆಂಗ್ ತಿನ್ನೋರ್ಲಿ?
ಯಪ್ಪ ತಿಂತೇವ ಅಲ್ಲಿ.
ಹಾ ಗಂಡೀರ್ ಇಡ್ಲಿ ಇಡ್ಲಿ
ಅಣ್ಣ ಒಂದ್ ಸಾಂಬಾರ್.
ಅಣ್ಣ ಒಂದ್ ಚಟ್ನಿ.
ಏನು ಮರ ಏನು ಮರ, ಇದು ಗಿರಾಕಿ ಲೋ ಐತ್ ಬಾಳ. ಇಡ್ಲಿ ಎರಡ್ ಇಡ್ಲಿ ತಗೊಂಡೈತಿ, ಎರಡ್ ಸಲ ಸಾಂಬಾರ್ ತಗೊಂಡೈತಿ, ಚಟ್ನಿ ಸಾಂಬಾರ್.
ಏ ಸಾಂಬಾರ್ ಚಟ್ನಿ ಖಾಲಿ ಆತ್ಲಿ.
ಹೌದ್ಲೆ? ಏ ಅಣ್ಣ ಸಾಂಬಾರ್.
ಅಣ್ಣ ಒಂದ್ ಚಟ್ನಿ.
ಆ ಎರಡ್ ಇಡ್ಲಿ ಎರಡ್ ಸಲ ಸಾಂಬಾರ್ಲಿ ಅದೇ ಸಾಂಬಾರ್ ಚಟ್ನಿ ತೊಂಬರ್ತೀನಿ ತಡಿ. ಹಾ ಈ ಏನ್ರಲ್ಲೇ ಇನ್ನು ಒಂದ್ ಇಡ್ಲಿ ಖಾಲಿ ಆಗಿಲ್ಲ ನಿಮ್ಮ. ಅವಾಗ ಚಟ್ನಿ ಸಾಂಬಾರ್ ಎರಡ್ ಸಲ, ಈಗ ಮೂರ್ ಸಲ ಆತೆ. ಹಿಂಗ್ ಮಾಡತ್ರ ಅಂಗಡಿಗೆ ಬರಕ್ ಹೋಗ್ಬಿಡ್ರಿ ನೋಡ್.
ಲಾಸ್ಟ್ ಇನ್ನೊಂದ್ಸತಿ ಕೊಟ್ಟು ಬಿಡೋಣ ಲಾಸ್ಟ್.
ಆ ಇನ್ನೊಂದ್ ಸಲ ತಗೊಳ್ಳೋದೇ ಎರಡ್ ಇಡ್ಲಿ ತಗೊಂದಿರಿ, ಈಗ ಲಾಸ್ಟ್ ನೋಡಿದೆ, ಬೇಕಂದ್ರ ತಗೋರಿ, ಬ್ಯಾಡ ಅಂದ್ರ ಬಿಡ್ರಿ.
ಆತ್ ತಗೋಣ.
ಯಾವಂದ್ರ ಅಂಗಡಿ ಮುರಿದಿರ್ಲಿ ನೀವ.
ಅಣ್ಣ ಇನ್ನ ಸಾಂಬಾರ್ ಚಟ್ನಿ.
ತಗೋರ್ಲಿ, ಹಿಡ್ಕೊರಿ, ಹತ್ತಿಂದ ಎದ್ದು ಹೋಗ್ರಿ. ರೊಕ್ಕ ಕೊಟ್ಟೋಗ್ರಿ, ಮತ್ ಹಂಗ ಹೋದ್ರೆ ಹೇಳ್ತೀನಿ ನಿಮಗ.
ಏನ್ಲೇ ಚಟ್ನಿ ಇಲ್ಲ ಸಾಂಬಾರ್ ಹೆಂಗ್ ತಿನ್ನೋದು ಇದನ್ನ?
ಹೆಂಗ್ ತಿನ್ನೋದ?
ಏ ಏ ಏ ಬಿಡ್ಲೆ, ನೀವು ಆಟ ಮಾಡ್ಕೊಂತ ನಂಗ್ ರೊಕ್ಕ ಕೊಡ್ಲಾರ್ದ ಹಂಗ ಹೋಗಿರಿ. ನಡ್ ಏ ಏ ಬಿಡ್ಲೆ, ಬರ್ಲೆ ಬರ್ಲೆ, ಏ ಬರ್ಲೆ, ಏ ರೊಕ್ಕ ಕೊಡ್ತೀರಿಲ್ಲಿ? ರೊಕ್ಕ ಕೊಟ್ಟು ಬೇಕಾ ಬೇಕಾದಲ್ಲಿ ಟಕ ಮಾಡ್ಕೊಂಡು ಹೋಗ್ರಿ. ಏ ರೊಕ್ಕ ಕೊಡ್ರಿ. ಏ ನಾಟಕ ಮಾಡ್ತೀರಿ? ಹಾ ಹಾ ಹತ್ತು ರೂಪಾಯಿ ಕೊಡು. ಉಳ್ಕಿದ್ ಯಾರು ಕೊಡ್ತಾರ? ಏ ಕೊಳೆ.
ಯಾರಕ್ಕ?
ಯಾವ ಯಾರಕ್ಕ ಇಡ್ಲಿ ಮುಗ್ಸಿ ಎಲ್ಲ ಬಾಯ ಹಾಕೊಂಡೆ ಕೊಡ.
ಆತನ ಕೊಟ್ಟು.
ಹ್ಮ್ ಇನ್ನೂ ಐದು ರೂಪಾಯಿ.
ಹ್ಞೂ ತಗೋ.
ಏ ಏನ?
ಅಣ್ಣ, ನಾವ್ ನಾವ್ ಐದ ಐದು ತಿಂದಾನ ಇಡ್ಲಿ ಹೋದ ಪಕ್ಕಾ ಸುರ್ಗತಿ ಇವ ತಿಂದಾನ.
ಹ್ಮ್ ಹೌದ್ಲಿ, ಕೊಡ್ ರೊಕ್ಕ ಕೊಡು.
ಇಲ್ಲ ಅಣ್ಣ, ಇವತ್ತು ಎಲ್ಲಿದೇನ? ಇವು ತಿಂದ ನೋಡ.
ಬಾ ಏ ನಡ್ರಲಿ ನೀವು ಇಬ್ರು, ನಡ್ರಿ ಮನಿಗ್ ನಡ್ರಿ.
ಇಲ್ಲ ಅಣ್ಣ, ಅಣ್ಣ ನೆಕ್ಸ್ಟ್ ಅಣ್ಣ, ನೆಕ್ಸ್ಟ್ ಕೊಡ್ತೇವಣ್ಣ.
ನಡಿ ಬಾಂಡೆ ತೊಳಿ ನಡಿಲ್ಲ. ಏ ನಳ್ಳೆ ಕರ್ಕೊರಮ್ಮ ಅವಂಗ ಬಾಂಡೆ ತೊಳ್ಯಾಕ.